ನಾನೇನೋ ಕಡಿದು ಕಟ್ಟೆ ಹಾಕಿದೀನಿ ಅಂತ ನಿಮ್ ಮುಂದೆ ಮಾತಾಡ್ತಿಲ್ಲ. ಒಬ್ಬ ಆರ್ಡಿನರಿ ಹುಡುಗನು ಕರ್ನಾಟಕದಲ್ಲಿ ಕಡಿದು ಕಟ್ಟೆ ಹಾಕ್ಬೋದು ಅಂತ ಪ್ರೂವ್ ಮಾಡಿ ಬಂದಿದ್ದೀನಿ. ನಾನೆಲ್ರಿಗೂ ಹೇಳೋದಿಷ್ಟೇ, ಮನುಷ್ಯ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದಂತೆ, ಆದ್ರೆ ಮನ್ಸು ಮಾಡಕ್ಕೆ ಆಗಲ್ಲ. ಅದೇ ಪ್ರಾಬ್ಲಮ್ ಇರೋದು. ಸೈಕಲ್ಲಲ್ಲೋ ಗಾಡಿಯಲ್ಲೋ ಬಿದ್ದೋದ್ರೆ ಯಾರು ನೋಡ್ದಂಗೆ ಎದ್ದೇಳ್ಬೇಕು. ಲೈಫಲ್ಲಿ ಬಿದ್ರೆ ಮಾತ್ರ ಎಲ್ರು ಕರ್ನಾಟಕ ನೋಡಂಗೆ ಎದ್ದೇಳ್ಬೇಕು. ತುಂಬಾ ಜನ ಕೇಳ್ತಾ ಇರ್ತಾರೆ, ಈ ಸಲ ಹೊಸ ಸಿಮ್ ತಗೊಳ್ಳೋವಾಗೋ ಇಲ್ಲ ಸ್ಟ್ಯಾಂಡ್ ಬೈ ಸಿಮ್ ತಗೊಳ್ಳೋವಾಗೋ ಫ್ಯಾನ್ಸಿ ನಂಬರ್ ಹುಡುಕ್ಬೇಡ, ಆ ಮೊಬೈಲ್ ನಂಬರ್ ಬ್ಯಾಂಕ್ ಬ್ಯಾಲೆನ್ಸ್ ಯಾವಾಗ ಮಾಡ್ತೀಯ ಅಂತ ಡ್ರೀಮ್ ಇಟ್ಕೊಂಡು ತಗೋ ಮಾಡಬೇಕು. I love you ಅನ್ನೋ ಪದದ ಲೈಫ್ ಫಸ್ಟ್ ಇರುತ್ತೆ, you last ಇರುತ್ತೆ ಮಗ. ಮೀ ಟು ಅಲ್ಲಿ ಮೀ ಫಸ್ಟ್ ಇರುತ್ತೆ, you last ಇರುತ್ತೆ ಮಗ. ನಾವು ಇನ್ನೊಬ್ಬರನ್ನ ಪ್ರೀತಿಸೋದು ಆ ಹುಡುಗಿ ನಮ್ ಲೈಫಲ್ಲಿ ಇದ್ರೆ ನಾವು ಚೆನ್ನಾಗಿರ್ತೀವಿ ಅಂತ, ಅವಳು ಚೆನ್ನಾಗಿರ್ಲಿ ಅಂತ ಅಲ್ಲ ಮಗ. ಇದೇ ನಿಜ. ಅಕಸ್ಮಾತ್ ಒಬ್ಬ ಹುಡುಗಿನ ನಾವು ಪ್ರೀತಿಸೋದು ಅವಳು ಚೆನ್ನಾಗಿರ್ಲಿ ಅನ್ನೋ ಕಾರಣಕ್ಕೆ ಆದ್ರೆ ಅವ್ರ ಮನೆಯಲ್ಲಿ ಅವರಪ್ಪ ಒಳ್ಳೆ ಸಂಬಂಧ ನೋಡಿದಾಗ ಆಲ್ the best ಹೇಳ್ಬೇಕು ಮಗ. ಪಾಪ ನನಗಿಂತ ಒಳ್ಳೆ ಸಂಬಂಧ ನೋಡಿದಾನೆ ಅವರಪ್ಪ, ಅವಳು ಚೆನ್ನಾಗಿರೋದೇ ನನ್ನ ಉದ್ದೇಶ, ಆರಾಮಾಗಿರುವಂತ ಆಲ್ the best ಹೇಳ್ಬೇಕು ಮಗ. ಕಾಂಡಿಮೆಂಟ್ಸ್ಗೆ ಡಾಬಾಗೆ ಗೆಸ್ಟ್ ಆಗೋದು ಯಾಕೆ ಮಗ? ಬದುಕಿದ್ದಾಗ ಯಾವನು ಬಂದು ಕಣ್ಣೀರ್ ಒರ್ಸಲ್ಲ, ಸತ್ತ ಮೇಲೆ ಹುಡ್ಕೊಂಡ್ ಬಂದು ಕಣ್ಣೀರ್ ಹಾಕಿ ಹೋಗ್ತಾರೆ. ಇದೇ ಜೀವನ. ಕಷ್ಟಪಟ್ಟು ಓದ್ಬೇಕು, ಇಷ್ಟಪಟ್ಟು ಓದ್ಬೇಕು, ಅಪ್ಪ ಅಮ್ಮಗೋಸ್ಕರ ಓದ್ಬೇಕು. ಹೆಂಗ್ ಓದ್ಬೇಕು ಅಂದ್ರೆ ರಿಸಲ್ಟ್ ದಿನ ಕರ್ನಾಟಕ ಓದ್ಬೇಕು ನಿನ್ ಬಗ್ಗೆ. ಏನಾದ್ರೂ ಸಾಧಿಸಕ್ ಹೋದಾಗ ದೊಡ್ಡ ಪ್ರಾಬ್ಲಮ್ ಏನ್ ಗೊತ್ತಾ? ನಿನ್ ಪ್ರಯತ್ನ ಪಡಕ್ ಹೋದ್ರೆ ಎಲ್ಲಾನು ನಿನ್ ವಿರುದ್ಧವಾಗಿ ಆಪರೇಟ್ ಆಗುತ್ತೆ. ನೋಡಿ, ಸಮುದ್ರ ಬದುಕಿರೋನ್ನ ಮುಳುಗ್ಸುತ್ತೆ, ಸತ್ತಿರೋನ್ನ ತೇಲ್ಸುತ್ತೆ. ಯಾವತ್ತು ಸರೌಂಡಿಂಗ್ಸ್ ಹಿಂಗೆ ವರ್ಕ್ ಆಗೋದು. ಎಲ್ಲ ಯಂಗ್ಸ್ಟರ್ಸ್ಗೆ ಹೇಳಕ್ ಇಷ್ಟಪಡ್ತೀನಿ, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, I A S ಆಗ್ಬೇಕು, ಕೆ ಎ ಎಸ್ ಆಗ್ಬೇಕು, ಇಲ್ಲ ರಾಜಕಾರಣಿಗಳಾಗ್ಬೇಕು, ಬಿಸ್ನೆಸ್ ಮಾಡ್ಬೇಕು, ಯಾವ್ದು ಬೇಕಾದ್ರೂ ಮಾಡು. ಸೀಕ್ರೆಟ್ ಇಷ್ಟೇ, the best business in the world, mind your own business ಅಷ್ಟೇ. ಎರಡು ತಾಸು ಕೂತ್ ಹೋದಾಗ ಕಷ್ಟ ಆಗುತ್ತೆ. ಮನೆಗಳಲ್ಲಿ ಬಿಲ್ಡಪ್ ಬೇರೆ ಕೊಟ್ಬಿಟ್ಟಿರ್ತೀವಿ, ನಾನು I A S ಆಗ್ತೀನಿ, ಕೆ ಎ ಎಸ್ ಆಗ್ತೀನಿ, ಡಾಕ್ಟರ್ ಆಗ್ತೀನಿ ಅಂತ. ಬೆಂಗಳೂರಲ್ಲಿ ಬಂದು ಒಂದೊಳ್ಳೆ ಕಾಲೇಜಿಗೆ ಸೇರಿ ಕನಸುಗಳನ್ನ ಈಡೇರಿಸ್ಕೊಳ್ಳೋಣ ಅಂದ್ರೆ ವಯೋಸಹಜ ಸಮಸ್ಯೆಗಳು, ಪ್ರಾಯದ ಸೆಳೆತ, ಓದಕ್ ಬಿಡಲ್ಲ. ನಾನೆಲ್ಲ ಹುಡುಗರಿಗೆ ಹೇಳಕ್ ಇಷ್ಟಪಡ್ತೀನಿ, ನೀನ್ ಇಷ್ಟಪಟ್ಟು ಹುಡುಗಿ ಗ್ರೇಟ್ ಅಲ್ಲ ಅಂತ ಹೇಳ್ತಾ ಇಲ್ಲ, ನಿಮ್ಮ ಅಮ್ಮ ಅಷ್ಟು ಗ್ರೇಟ್ ಅಲ್ಲ ಅಂತ ಹೇಳ್ತಾ ಇದ್ದೀನಿ. ಎಲ್ಲ ಹುಡುಗಿರಿಗೂ ಹೇಳ್ತಾ ಇದ್ದೀನಿ, ನಿಮ್ಮ ಹುಡುಗ ಜೆಂಟ್ಲ್ಮನ್ ಅಲ್ಲ ಅಂತ ಹೇಳ್ತಾ ಇಲ್ಲ, ನಿಮ್ಮ ಅಷ್ಟು ಜೆಂಟಲ್ಮ್ಯಾನ್ ಅವನಲ್ಲ ಅಂತ ಇದ್ದೀನಿ. ಮತ್ತೆ ನನ್ನ ಸ್ಪೀಚ್ ಇಂದ ಯಾರ್ದಾದ್ರೂ ಬ್ರೇಕಪ್ ಆದ್ರೆ ಬೈಕೋಬೇಡಿ ಅಲ್ವಾ? ನಮ್ಗೆಲ್ಲ ಜೋಡಿಸಿ ಅಭ್ಯಾಸ, ಬ್ರೇಕ್ ಮಾಡಲ್ಲ. ಮಗ ಸ್ಪೀಡ್ ಇರ್ಬೇಕಾಗಿರೋದು ಫೀಲ್ಡ್ ಅಲ್ಲಿ, ಎನ್ ಫೀಲ್ಡ್ ಅಲ್ಲಲ್ಲ. ಆವಾಗ್ಲೇ ರಾಯಲ್ ಆಗಿ ಬದುಕೋದು. ಎರಡ್ ಲಕ್ಷ ಅಪ್ಪ ಕೊಟ್ಟಿರೋ ಬೈಕಲ್ಲಿ ಯಾವನ್ ಬೇಕಾದ್ರೂ ಎಕ್ಸ್ಲೇಟ್ ಇಡ್ತಾನೆ ಮಗನೇ. ಬಹಳಷ್ಟು ಜನ ಕೇಳ್ತಾರೆ, sir M B B S scope ಇದೆಯಾ, ಬಿ ಎಸ್ ಸಿ ಸ್ಕೋಪ್ ಇದೆಯಾ? ನಾನು ಹೇಳ್ಬೇಕಾಗಿರೋದು ಸ್ಕೋಪ್ ಇರ್ಬೇಕಾಗಿರೋದು ನಿನಗೆ, ಸ್ಕೋಪ್ ಕೋರ್ಸ್ಗಲ್ಲ. ಡಿಪ್ರೆಸ್ ಆಗ್ಬಿಡ್ತಾರೆ ಒಂದೋ ಎರಡೋ ಸಬ್ಜೆಕ್ಟ್ ಫೇಲ್ ಆಗಿದ ತಕ್ಷಣ. ಕೆಲವರಂತೂ ಎಮೋಷನಲಿ ವೀಕು, ಮರ್ಯಾದೆ ಹೋಯ್ತು ಸತ್ತೋಗ್ತೀನಿ ಅಂತ. ಮಗನೇ ನಿನಗೆ ಮರ್ಯಾದೆ ಇದೆ ಅಂತ ಹೇಳ್ದವನೇ ಅವನ. ಮರ್ಯಾದೆ ಹೋಯ್ತು ಅಂತೆಲ್ಲ ತಲೆಗೆಡ್ಸ್ಕೋಬೇಡಿ, ಅದು ಇರಲ್ಲ, ಹೋಗಲ್ಲ. ಇಲ್ದೇ ಇರೋದನ್ನ ಇದೆ ಅನ್ಕೊಂಡು ಹೋಗಿದೆ ಅನ್ಕೊಂಡು ಡಿಪ್ರೆಸ್ ಆಗಿ ಹೋಗಕ್ ಹೋಗ್ಬೇಡಿ ಅಂತ ಹೇಳ್ತಾ ಇದ್ದೀನಿ. ದೊಡ್ಡ ಹರ್ಡಲ್ ಏನ್ ಗೊತ್ತಾ ಮಿಡಲ್ ಕ್ಲಾಸ್ ಹುಡುಗರಿಗೆ? ನಾನು ಮಿಡಲ್ ಕ್ಲಾಸ್ ಹುಡುಗ, ಬಡತನದಲ್ಲಿ ಬೆಳೆದೆ. ಈಗ ಸರಸ್ವತಿ ಒಲದ್ಲು, ಲಕ್ಷ್ಮೀ ದೇವಿನೂ ಒಲ್ದಿದ್ದಾಳೆ. ಮೊನ್ನೆ ರಾಜಕಾರಣಕ್ಕೆ ಹೋದೆ, ಬಹಳಷ್ಟು ಜನ ಕೇಳಿದ್ರು ಲಕ್ಕು ಅದೃಷ್ಟ. ನಾನು ಒಂದೇ ಮಾತು ಹೇಳ್ತೀನಿ, ಕರ್ನಾಟಕದಲ್ಲಿ ಕೋಟ್ಯಾಂತರ ಜನ ತಾಯಂದ್ರು ಅವ್ರ ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡ್ತಾರೆ. ಏಳು ಕೋಟಿಯಲ್ಲಿ ಒಬ್ಬ ಪ್ರದೀಪ್ ಈಶ್ವರ್ಗೆ ಅದೃಷ್ಟ ಕೈ ಹಿಡಿಲಿಲ್ಲ. ಅಲ್ಲಿ ಒಂದು ಪ್ಲಾನಿಂಗ್ ಇತ್ತು, ಪ್ರಿಪರೇಷನ್ ಇತ್ತು, ಏಕಾಗ್ರತೆ ಇತ್ತು. ನಾನು ಹೇಳೋದಿಷ್ಟೇ, ನನಗೆ ಬಹಳ ಸಲ ಅನ್ಸುತ್ತೆ, ಇವತ್ತು ನೀವು ಇಲ್ಲಿ ಕೂರಕ್ಕೆ ಕಾರಣ ಏನ್ ಗೊತ್ತಾ? ನಿಮ್ಮ ಅಪ್ಪ ಅಮ್ಮ ಒಳ್ಳೆತನ ಮಗ. ನಾನಿಲ್ಲಿ ನಿಂತ್ಕೊಂಡು ಮಾತಾಡಕ್ಕೂ ನಮ್ಮ ಅಪ್ಪ ಅಮ್ಮ ಒಳ್ಳೆತನ. ಅಮ್ಮಮ್ಮ ಅದೆಷ್ಟು ಪೂಜೆಗಳು ಮಾಡಿದ್ಲೋ, ಎಷ್ಟು ಉಪವಾಸಗಳು ಮಾಡಿದ್ರೋ, ನಮ್ಮಪ್ಪ ಎಷ್ಟು ದಾನ ಧರ್ಮ ಮಾಡಿದ್ರೋ, ಮೂವತ್ತು ದಿನಕ್ಕೆ ವಿಧಾನಸೌಧದವರೆಗೂ ಬರಕ್ಕೆ ಸಾಧ್ಯ ಆಯ್ತು. ನಾನು ನಿಮ್ಗೆಲ್ರಿಗೂ ಹೇಳಕ್ ರಿಕ್ವೆಸ್ಟ್ ಮಾಡ್ತೀನಿ, ಯಾವ್ದೊಂದು ಪ್ರೊಫೆಷನ್ ನಡೀತಾರ ಶ್ರದ್ಧೆಯಿಂದ ಕೆಲಸ ಮಾಡಿ. ಪ್ರೀತಿಯಲ್ಲಿ ಬಿದ್ದಿದ್ರೆ ಕರೆಕ್ಟಾಗಿ ಕನ್ವಿನ್ಸ್ ಮಾಡಿ ನೀವು ಇಷ್ಟಪಟ್ಟರು ಹುಡುಗ ಹುಡುಗರಿಗೆ. ಒಂದು ಹುಡುಗ ಹುಡುಗಿ ಮಾತಾಡ್ಕೊಂಡ್ರಂತೆ, ಹುಡುಗಿ ಬ್ರಿಲಿಯಂಟ್ ಆಗಿ ಆನ್ಸರ್ ಹೇಳಿದ್ಲು. ಹುಡುಗ ಹೋಗಿ ಹೇಳದ್ನಂತೆ, ಚಿನ್ನ ನಾನು ನೀನು ಮದುವೆ ಆಗೋಣ ಕಣೆ ಅಂದ್ರೆ, ಖಂಡಿತವಾಗೂ ಆಗೋಣ ಬಂಗಾರ, ಆದ್ರೆ ಮದುವೆ ನಿಂದೊಂದಿನ ನಂದೊಂದಿನ. ಮದ್ವೆ ಪ್ರೀತಿ, ಪ್ರೀತಿಗಿಂತ ಮುಂಚೆ ಬಾಡಿ ತುಂಬಾ ಕರೆಂಟ್ ಇರುತ್ತಲ್ಲ, ಈ ಮದ್ವೆ ಆದ್ಮೇಲೆ ಕರೆಂಟ್ ಬಿಲ್ ಕಟ್ಟಕ್ ಆಗ್ದಿರೋ ವ್ಯಥೆನೂ ಇರುತ್ತೆ ಮಕ್ಕಳ.